ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗೆ ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ vlogನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಹತ್ತು ಗಂಟೆಗೆ ರೀ. ಸಮೂನು ಸಾಲಿಗೆ ಹೋಗ್ಯಾನ. ಸಮೂ ಸಾಲಿಗೆ ಹೋದ್ಮೇಲೆ ನಾನು vlog ಸ್ಟಾರ್ಟ್ ಮಾಡೀನಿ ರೀ. ದೊಡ್ಡಮ್ಮ ಇವತ್ತು ಅಮಾಸೆ ಅಲ್ರಿ, ಮನೆ ಅದೆಲ್ಲ ತೊಳ್ದ. ಈಗ ಏನಂತಾರೆ ಮನೆ ಅದೆಲ್ಲ ತೊಳೆದಾರಲ್ರಿ, ಆ ನೀರೆಲ್ಲ ಖಾಲಿ ಆಗ್ಯಾವ, ನೀರು ತುಂಬ್ಕೊಳಕತ್ತಾರ ಅವ್ರು ಹೊರಗೆ. ಮನು ಬಾಂಡೆ ಅದೆಲ್ಲ ತೊಳೆದು ಅದು ಇಡ್ತಕ ಅವ್ರಿಗೆ ಭೀ ಕೆಲಸ ಆಗ್ಯದ. ಅದಕ್ಕೆ ಇಲ್ಲೇ ಒಲೆ ಮುಂದೆ ಅಡ್ಗೆ ನಾನು ಮಾಡ್ತೀನಿ, ನೀವು ಹೊರಗಿನ ಕೆಲಸ ಮಾಡ್ಕೊರತ್ತಂದೇನ್ರಿ ಅವ್ರಿಗೆ. ಅದಕ್ಕೀಗ ಅಡುಗೆ ಮಾಡ್ತೀನಿ ರೀ ನಾನು ಒಂದು ಸ್ವಲ್ಪ. ಮಗಳನ್ನೂ ಮನ್ಕೊಂಡಾಡ್ರಿ. ಅದಕ್ಕೀಗ ಒಂದು ಸ್ವಲ್ಪ ಏನಾದರೂ ಇವತ್ತು ಅಮಾಸೆ ಅಲ್ರಿ, ಅದಕ್ಕೆ ಅಡುಗೆ ಮಾಡ್ಕೊಡ್ತೀನಿ ಅವ್ರಿಗೆ. ಅವ್ರಿಗೆ ಇವತ್ತು ಮಕ್ಕಳು ಕೆಲಸ ಅದ ರೀ ದೊಡ್ಡ ಮಗ ಅವ್ರಾಗ ಮನೆ ತೊಳಿ ನನಗೆ ನೀರು ಹಾಕಿಬಿಟ್ಟು ಇಟ್ಟತಕ ಮನೆ ಅದೆಲ್ಲ ತೊಳೆದ್ರಿ ಅವರು. ಈಗ ನೀರು ತುಂಬ್ಕೊಲತ್ತಾರ. ಮತ್ತು ಅವರೆಲ್ಲ ಜಳಕ ಅದು ಮಾಡೋದದ ತರ್ಸ್ಲಿಕ್ಕೆ ಈಗ ಒಂದು ಸ್ವಲ್ಪ ಆದಷ್ಟು ಅಡುಗೆ ಇಡ್ತೀನಿ, ಮತ್ತು ಆಮೇಲೆ ಅವ್ರು ಮಾಡ್ಕೋತಾರೆ ಬಂದು ಉಳ್ದಿದ್ದೆಲ್ಲ. ಏನು ಮಾಡ್ತೀನಿ ಅಡುಗೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬರ್ರಿ. ಈಗ ನೋಡ್ರಿ ನಾನು ಅಡುಗೆ ಮಾಡ್ಲಕ್ಕ ಗ್ಯಾಸ್ ಬೆಲೆಗೆ ಹೊಂಟೀನಿ ರೀ. ಇವತ್ತು ಫಸ್ಟ್ ಟೈಮ ಡಿಲೆವರಿ ಆದಮೇಲೆ ಇಷ್ಟು ದಿವಸ ಆದರೂ ನಾನು ಏನು ಕೆಲಸನೂ ಮಾಡಿರಲಿಲ್ಲ. ಅಂದ್ರೆ ಡಿಲಿವರಿ ಆಗಿ ಇನ್ನು ನಾಳಿಂದ ಸೋಮವಾರಕ್ಕೆ ಇಪ್ಪತ್ತು ದಿವಸ ಆಗ್ತದೆ ರೀ. ಇಲ್ಲಿ ತನಕ ಅಡುಗೆ ಅಂತ ಮಾಡಿರಲಿಲ್ಲ. ನಮ್ಮ ಪ್ರತಿಭಾ ಇದ್ಲು, ದೊಡ್ಡಮ್ಮ ಅವರ ಮಾಡ್ತಿದ್ರು. ಇವತ್ತು ಅಮಾಸೆ ರೀ, ಹಾಗಾಗಿ ಭಾಳ ಜೋರು ಕೆಲಸ ಅದ ಅವ್ರಿಗೆ. ಅದ್ರ ಸಲೇಕ ಕುಂತಲ್ಲ ನಾನು ಒಂದಿಷ್ಟು ಅಡುಗೆರೆ ಮಾಡ್ತೀನವ, ನೀವು ಮಾಡ್ಕೊರಿ ಅದು ಕೆಲಸ ಎಲ್ಲ ಹೊರಗಿಂದ ಅಂಥೇಳಿ. ಇವಾಗ ಅಡುಗೆ ಕೆಲಸ ಮಾಡಕತ್ತೀನಿ ರೀ. ಈಗ ಸದ್ಯಕ್ಕೆ ಮೊದ್ಲು ಅನ್ನಕ್ಕೆ ಇಡ್ತೀನಿ ರೀ. ಯಾಕಂದರೆ ಇವತ್ತು ಅಮಾಸೆ ಅಲ್ರಿ, ರೊಟ್ಟಿ ಅಂತ ಮಾಡೋಂಗಿಲ್ಲ. ಹಾಗಾಗಿ ಏನಾದರೂ ಸ್ವೀಟ್ ರೆಸಿಪಿ ಮಾಡಬೇಕು. ಸ್ವೀಟ್ ರೆಸಿಪಿನೇ ಮಾಡ್ತೀನಿ ರೀ ಒಂದು. ಇವತ್ತು ನಾನು ಏನೇನೆಲ್ಲ ಅಡುಗೆ ಮಾಡ್ತೀನಿ ಅಂಥೇಳಿ ನೀವು ಆ ವಿಡಿಯೋನ ಕೊನೆ ತನಕ ವಿಡಿಯೋ ನೋಡಿರಿ, ನಿಮ್ಗೆ ಗೊತ್ತಾಗ್ತದೆ ನಾನು ಏನೇನು ಅಡುಗೆ ಮಾಡಕತ್ತೀನಿ ಇವತ್ತು ಫಸ್ಟ್ ಟೈಮ್ ಅಂಥೇಳಿ. ಫಸ್ಟ್ ಟೈಮ್ ಅಡುಗೆ ಮಾಡಕತ್ತೀನಿ, ಹಾಗಾಗಿ ಸ್ವೀಟ್ ಅಡುಗೆಯಿಂದನೇ ಶುರು ಮಾಡಿದ್ರೈತೆ ಅಂಥೇಳಿ ಮಾಡ್ಲಕತ್ತೀನಿ ರೀ. ಅಂದ್ರೆ ಫಸ್ಟ್ ಟೈಮ್ ಅಂದ್ರೆ ಇವಾಗ ಡೆಲಿವರಿ ಆದಮೇಲೆ ನಾನು ಫಸ್ಟ್ ಟೈಮ್ ಅಲ್ಲಿ ಅಡುಗೆ ಮಾಡಕತ್ತಿದ್ದು. ಇಷ್ಟು ದಿವಸ ಆರಾಮಾಗಿ ರೆಸ್ಟ್ ಮಾಡ್ತಿದ್ದೆ. ಅದಕ್ಕೆ ಇವತ್ತಿಂದ ಮತ್ತು ಅಡುಗೆ ಕೆಲಸ ಸ್ಟಾರ್ಟ್ ಆಯ್ತು ರೀ ನಂದು. ಯಾಕಂದ್ರೆ ದೊಡ್ಡಮ್ಮನೂ ಊರಿಗೆ ಹೋಗ್ತಾರೆ ರೀ ಭಾನುವಾರ, ಹಾಗಾಗಿ ಮತ್ತು ಇವತ್ತು ಅಮಾಸೆ ಇರೋದಂತ ಮಾಡಕತ್ತೀನಿ ರೀ. ಈಗ ಅಕ್ಕಿ ತೊಳ್ಕೊಂಡ್ರಿ, ಅಕ್ಕಿ ಒಂದು ನಾಲ್ಕು ಸರ್ತಿ ನೀರು ಹಾಕಿ ಅಕ್ಕಿ ತೊಳೆದೀನಿ. ಅಕ್ಕಿ ತೊಳೆದು ಇವಾಗ ಅನ್ನಕ್ಕೆ ಇಡ್ಲಕತ್ತೀನಿ ರೀ. ದೊಡ್ಡಮ್ಮ ಉಪ್ಪಿನ ಪ್ಯಾಕೆಟ ಕಟ್ ಮಾಡ್ಕೊಡಕತ್ತಾರ ಅವರು. ಹಾಗಾಗಿ ಉಪ್ಪಿನ ಪ್ಯಾಕೆಟ್ ಕಟ್ ಮಾಡ್ಕೊಂಬರಕ್ಕೆ ಹೋಗ್ಯಾರ ಇವಾಗ ದೊಡ್ಡಮ್ಮ. ಈಚ ಕಡೆಗೆ ಅನ್ನಕ್ಕೆ ಇಟ್ಟೀನಿ ರೀ. ಈಗ ಹಾಲು ವರಿಯವ, ಹಾಲು ಬಿಸಿ ಮಾಡಿಟ್ಟೀನಿ. ಮತ್ತು ಇವಾಗ ನಮ್ಮ ಮಗಳು ಭೀ ಎದ್ದೋಳ್ರಿ, ಹಾಗಾಗಿ ಮತ್ತು ಆಕಿ ಎದ್ದಾಳಕತ್ತಿಳು. ಮತ್ತು ಹೋಗಕ್ಕೆ ತೊಗೊಂಬಂದ್ರಿ ಒಂದು ಸ್ವಲ್ಪ ಇಲ್ಲೇ ಕೂತಲ್ಲಿ ಮಾಡ್ಕೊಂಡ್ರೆ ಆಯ್ತು ಅಕ್ಕಿ ತೊಗೊಂಡು ಹೇಳಿ. ಇವಾಗ ನಾನು ನನ್ನ ಮಗಳು ಇಬ್ಬರು ಸೇರಿ ಅಡುಗೆ ಮಾಡ್ತಾಯಿದ್ದೀವಿ ನೋಡಿರಿ. ನನ್ನ ಮಗಳನ್ನೂ ಮಾಡಕತ್ತಾಳ ಅಡುಗೆ ಅಂದರೆ ನೋಡಿರಿ, ಆಕಿನೂ ಬಂದ ಅಡುಗೆ ಮಾಡಲಿ, ಹಾಗಾಗಿ ನನ್ನ ಮಗಳನ್ನೂ ಮಾಡಕತ್ತಾಳ. ಈಗ ಸ್ವೀಟ್ ಅಡುಗೆ ಮಾಡ್ಲಕ್ಕಂಥೇಳಿ ಏನಾದರೂ ಸ್ವೀಟ್ ಮಾಡ್ಬೇಕಂತೇಳಿ ಅಮಾಸಿಗೆ ಸ್ವೀಟ್ ಅಡುಗೆನೇ ಮಾಡ್ತೇವೆ ರೀ. ಹೋಳ್ಗೆನೂ ಮಾಡ್ಬೇಕಿತ್ತು ರೀ, ಆದ್ರೆ ಹೋಳ್ಗೆ ಮೊನ್ನೆ ಮಾಡಿದೆವು ಮತ್ತೆಲ್ಲ ಅಂಥೇಳಿ ಹುಗ್ಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ನಾನು ಬಟ್ಬಿ ಕಡ್ದು ಇಟ್ಟಿದ್ನಲ್ಲ ರೀ, ಹಿಂದಿನ ವೀಡಿಯೋಸ್ ನೋಡಿದ್ರೆ ಗೊತ್ತಿರ್ತದೆ. ಅಂದ್ರೆ ಬಟ್ಬಿ ಹುಗುರು ಪಡ್ಡಿ ಅಂತೆಲ್ಲ ಕರೀತಾರೆ ಅವಕ್ಕೆ ನಮ್ಮ ಕಡೆಗೆ. ಆ ಮೈದಾ ಹಿಟ್ಟಿಂದಾಗ ಬ್ಯಾಸ್ಗೆ ಒಳಗೆ ಕಡ್ದಿಟ್ಟೆವು ಅಂತಂದ್ರೆ ಈ ಟೈಮ್ನಾಗ ಮಾಡ್ಕೊಳಕ್ಕೆ ಬರ್ತದೆ ನೋಡ್ರಿ ಹಿಂಗೆ. ಹಾಗಾಗಿ ನಾನಿವಾಗ ಬಟ್ಬಿ ಹುಗ್ಗಿ ಮಾಡೋಕೆ ನೀರು ಇಡ್ಲಕತ್ತೀನಿ ರೀ. ನೀರು ಕುದಿ ಬರ್ಲಾಕ ಒಂದು ಮೂರು ನಾಲ್ಕು ಚರಗಿ ನೀರು ಹಾಕಿಟ್ಟಿನಿ ರೀ ಬೋಗಣಿ ಒಳಗೆ ಕುದಿ ಬರ್ಲಾಕ. ಈಗ ನೀರು ಕುದಿ ಬರ್ಬೇಕು ರೀ ಈಚೆ ಕಡೆಗೆ. ಈಚೆ ಕಡೆಗೆ ಅನ್ನನೂ ಕುದಿಲಿಕತ್ತದ ರೀ ಇವಾಗ ಸದ್ಯಕ್ಕೆ. ಈಗ ಅನ್ನಕ್ಕೆ ದ ಉಪ್ಪು ಕಲಾಸಾಗಿತ್ತು ರೀ ಡಬ್ಬಿ ಒಳಗಿಂದ. ದೊಡ್ಡಮ್ಮ ಪ್ಯಾಕೆಟ್ ಕಟ್ ಮಾಡಿ ಉಪ್ಪು ಹಾಕ್ಯಾರ ಡಬ್ಬಿಗೆ. ಅದಕ್ಕೆ ಇವಾಗ ಅನ್ನಕ್ಕೆ ನಾನು ಉಪ್ಪು ಹಾಕಕತ್ತೀನಿ ರೀ. ದೊಡ್ಡಮ್ಮ ಕೇಳಿದ್ರಿ ಅನ್ನಕ್ಕೆ ಮತ್ತೆ ಹಾಕಿಕ್ಕಿರೇನ ಅಂತ ಹೇಳಿ, ಇಲ್ಲವ ಹಾಕಿಲ್ಲ ನಾನು ಅನ್ನಕ್ಕೆ ಅಂದರು. ದೊಡ್ಡಮ್ಮ ಹಾಕಿಲ್ಲ ಅಂತಂದಮೇಲೆ ನಾನು ಇವಾಗ ಅನ್ನಕ್ಕೆ ಉಪ್ಪು ಹಾಕೀನಿ ರೀ. ನನ್ನ ಮಗಳು ನೋಡಿರಿ ಹೆಂಗೆ ಕಾಣ್ಸಕತ್ತಾಳ. ಇನ್ನು ಆಕೆಗೆ ನೀರು ಹಾಕಿಲ್ಲ ರೀ. ಈಗ ಅಮ್ಮಂದು ದೊಡ್ಡಮ್ಮನ ಕೆಲಸ ಆದಮೇಲೆ ಅವರ ನೀರು ಹಾಕ್ತಾರೆ ಆಕೆಗೆ. ನಮ್ಮ ಸಾಮು ಒಬ್ಬ ಇದ್ರೆ ಆ ಕಾಡಿ ಕಾಡಿ ಭಾಳ ಗಲಾಟೆ ಮಾಡ್ತೀನಿ ರೀ. ಈಗ ಸಮು ಸಾಲಿಗೆ ಹೋಗ್ಲತ್ತಾನಲ್ರಿ, ಹಾಗಾಗಿ ಅವಂದೇನು ಗಲಾಟೆ ಇರಂಗಿಲ್ಲ ರೀ ಮನ್ಯಾಗ. ಸಮೂಗ ಮುಂಜಾನೆತ್ತ ಹುಗ್ಗಿ ಮಾಡ್ಲಕ್ಕ ಲೇಟ್ ಆತು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಶಾವ್ಗೆ ಪಾಯಸ ಮಾಡಿ ಕಟ್ಟೀನಿ ರೀ ಅವನಿಗೆ. ಯಾಕಂದ್ರೆ ಮುಂಜಾನೆತ್ತ ಎಂಟು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡ್ಬೇಕು ರೀ ಅವ್ನಿಗೆ, ಒಂಬತ್ತು ಗಂಟೆಗೆ ರೆಡಿ ಮಾಡಬೇಕು. ಹಾಗಾಗಿ ಅದ್ರಾಗ ಅವ್ರಿಗೆ ಲೇಟ್ ಆಗ್ತದೆ ರೀ. ನನಗೆಲ್ಲ ನೀರು ಹಾಕಿ ಮತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಸಮೂಗ ಅಡುಗೆ ಮಾಡ್ಬೇಕಂತಂದ್ರೆ ಅದಕ್ಕೆ ಅವನಿಗೆ ಶಾವ್ಗೆ ಪಾಯಸ ಮಾಡಿ ಕಟ್ಟೀನಿ ರೀ. ಈಗ ನಾವು ಲೇಟ್ ಮಾಡಿ ಹುಗ್ಗಿ ಮಾಡ್ಕೊಲತ್ತೀವಿ ನೋಡಿರಿ. ಈಗ ಮತ್ತೆ ಮನ್ಕೋತಾಳ್ರಿ ಆಕಿ. ಅದ್ರ ಸಲ್ಯಾಕ ಮತ್ತು ದೊಡ್ಡಮ್ಮನ ಕೈದಾಗ ಕೊಡ್ಬೇಕಂತ ಅನ್ಕೊಂಡೇನಿ ರೀ. ಈಗ ದೊಡ್ಡಮ್ಮ ತೊಗೋತಾರೆ, ತೊಗೊಂಡಲ್ಲಿ ಒಂದು ಸ್ವಲ್ಪ ಜೋಳಿಗೆ ಒಳಗೆ ಹಾಕಿದ್ರೆ ಅಂತಂದ್ರೆ ಮಕ್ಕೊಂಬಿಡ್ತಾಳ್ರಿ ಆಕಿ. ಏನು ಇಲ್ಲಿ ನೋಡಿರಿ ಅನ್ನನೂ ಕುದಿ ಬರಾಕತ್ತದ. ಇವಾಗ ಕುದಿ ಬರ್ಲಿಕತ್ತರ ಅನ್ನ. ಅನ್ನದ ಮೇಲೆ ಒಂದು ಸ್ವಲ್ಪ ನೀರು ಬಂದು ನೋಡಿರಿ, ಅದು ನೀರು ಒಂದು ಚಮಚಲಿಂತ ತೆಗೆದು ಬಿಡ್ತೀನಿ ರೀ ಅದನ್ನು. ಭಾಳ ಏನು ಅಳಂಗಿಲ್ಲ ರೀ ಮಗಳು, ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಅಳ್ತಾಳಾಕಿ, ಜಾಸ್ತಿ ಏನು ಅಳೋದೇನಿಲ್ಲ ರೀ. ಈಗ ಎದ್ಮೇಲೆ ನಿಂದ್ರಲ್ಲಾಗ್ಯೋಳ್ರಿ, ಅದ್ರ ಸಲಕ್ಕೆ ಮತ್ತೆ ತೊಗೊಂಡು ಅಡುಗೆ ಮಾಡ್ಕೊತೀನಿ ರೀ ಆಕಿಗೆ. ಈಗ ನೋಡಿರಿ ದೊಡ್ಡಮ್ಮ ಅಂತಂದ್ರೆ ಬಟ್ ಬಿ ತಂದು ಕೊಟ್ರು ನನಗೆ. ಆ ಕಡೆ ನೀರು ಕುದಿ ಬರಕ್ಕೆ ಇಟ್ಟಿನಲ್ರಿ, ಅದ್ರ ಸಲಕ ಬಟ್ ಬಿ ತಗೋತೀನಿ ತೊಗೊಂಬರ್ವ ನಾನು. ದೊಡ್ಡಮ್ಮ ತೊಗೊಂಬಂದು ಕೊಟ್ಟಾರಿ. ಹೊರಗಿದ್ದು ರೀ ಬಟ್ ಬಿ ಕಡ್ದಿಟ್ಟಿವ. ಹಾಂ, ಬ್ಯಾಸ್ಗೆ ಒಳಗೆ ಅವ್ವ ನಾನು ಇಬ್ಬರು ಕಡ್ದಿಟ್ಟಿದ್ದೇವಲ್ಲ ರೀ, ಅವು ಕಡ್ದಿಟ್ಟಿವ ಹೊರಗೆ ಡಬ್ಬಿ ತುಂಬಿಟ್ಟಿವ್ರಿ. ಹೊರಗಿದ್ರೆ ಬಿಸ್ಲಿಗೆ ಚಲೋ ಇರ್ತಾವೆ ಅಂತ ಹೇಳಿ ಅಲ್ಲೇ ಹೊರಗೆ ಕಿಟಕಿಯಾಗ ಇಟ್ಟಿದ್ದೇವೆ ರೀ, ಅಲ್ಲಿ ತೊಗೊಂಬಂದು ಕೊಟ್ರಿ ಇವಾಗ. ಈ ರೀತಿ ಬ್ಯಾಸ್ಗೆ ಒಳಗೆ ನಾವು ಟೈಮ್ ಸಿಕ್ಕಾಗ ಈ ರೀತಿ ಮಾಡ್ಕೊಂಡು ಇಟ್ಕೊಂಡು ಅಂತಂದ್ರೆ ನೋಡಿರಿ, ಈ ರೀತಿ ಅಮಾಸೆ ಇರಲಿ ಅಥವಾ ಏನಾದರೂ ಸ್ವೀಟ್ ಅಡುಗೆ ಮಾಡ್ಕೋಬೇಕಂತ ಅನ್ನಿಸ್ದಾಗ ಈಗ ನಾವು ಗೋಧಿ ಹುಗ್ಗಿ ಕುಟ್ಟು ಮಾಡ್ತೇವಲ್ಲ ರೀ, ಅದ್ರಗಿಂತನೂ ಮಸ್ತ್ನಾಗ ಆತ್ರಿ ಇದು ಕೈ ಬಟ್ಟೆ ಬಿ ಕಡ್ದು ಮಾಡಿರೋದು. ಹಾಗಾಗಿ ನಾವು ಸ ಜಾಸ್ತಿ ಅಂದ್ರೆ ಹಳ್ಳಿ ಕಡೆಗೆ ಬ್ಯಾಸ್ಗೆ ಟೈಮ್ನಾಗ ಈ ರೀತಿ ಮಾಡೆಲ್ಲ ಇಟ್ಕೋತಾರೆ ರೀ. ನಾನು ಮಾಡೀನಿ ರೀ, ಅದ್ರ ಒಂದು ಒಂದೂವರೆ ಕೆ ಜಿ ಆಗೋಷ್ಟ್ರದ ಮಾಡೀನಿ ರೀ ನಾನು. ಜಾಸ್ತಿ ಮಾಡ್ಬೇಕಂತ ಅಂದ್ಕೊಂಡ್ರೆ ಆಲಿಲ್ಲ ರೀ ಅವಾಗ, ಪ್ರೆಗ್ನೆಂಟ್ ಬೇರೆ ಆ ಟೈಮ್ನಾಗ, ಮತ್ತು ಜಾಸ್ತಿ ಕೆಲಸ ಬೇರೆ ಐತ್ರಿ ಮನ್ಯಾಗ. ಹಾಗಾಗಿ ಆದಷ್ಟು ಕಡ್ದೀವಿ ರೀ ಅವ್ವ ನಾನು. ಇನ್ನೊಂದಿಷ್ಟು ಕಡ್ಕೊಂಡ್ರೆ ಜಾಸ್ತಿ ಹತ್ತಿರ ಈಗ ಶ್ರಾವಣ ಸೋಮವಾರಕ್ಕೆ ನೈವೇದ್ಯ ಹಾಕ್ಲಿಕ್ಕೆ ಅದಕ್ಕೆ ಬರ್ತಿದ್ವು. ಆದ್ರೆ ಇದಿಷ್ಟ ಅವ ನೋಡಿರಿ. ಈಗ ಒಂದು ಎರಡು ಸರ್ತಿ ಮಾಡಿದೇವ್ರಿ ಇದ್ರದ್ದು ಹುಗ್ಗಿ, ಹಾಗಾಗಿ ಇನ್ನೂ ಒಂದು ಎರಡು ಮೂರು ಸರ್ತಿ ಆಗೋಷ್ಟು ಅವ ರೀ. ಈಗ ದೊಡ್ಡಮ್ಮಗೆ ಒಯ್ದ ಹೊರಗೆ ಒಯ್ದು ಕೇರ್ಕೊಂಬಂದು ಕೊಡುವ ಒಂದು ಸ್ವಲ್ಪ ಅಂತಂದ್ರಿ. ಯಾಕಂದ್ರೆ ಇಲ್ಲಿ ಕೇರಕ್ಕೆ ಬರಂಗಿಲ್ಲಲ್ರಿ, ಆಕಿ ಬೇರೆ ಇಲ್ಲೇ ಆಳ, ಹಾಗಾಗಿ ಕಣ್ಣ ಕಸಾತಿ ಬೀಳ್ತಂಥೇಳಿ ದೊಡ್ಡಮ್ಮ ಕೊಟ್ಟೀನಿ ರೀ ಕೇರ್ಕೊಂಬರ್ಲಾಕ. ದೊಡ್ಡಮ್ಮ ತೊಗೊಂಡು ಹೋಗ್ಯಾರಿ ಬಟ್ಬಿ ಇವಾಗ ಕೇರ್ಕೊಂಬರಕ್ಕೆ. ನೀವು ಕೂಡ ಬಟ್ಬಿ ಕಡಿಬೇಕಂತಂದ್ರೆ ಯಾವ ರೀತಿ ಅಂತಂದ್ರೆ ಮೈದಾ ಹಿಟ್ಟ ತರಿಸ್ಬೇಕು ರೀ. ತರಿಸಿ ಗಟ್ಟಿಯಾಗಿ ಹಿಟ್ಟನ್ನ ಆದಿ ಬೆ ಉಗುರ್ಲಿಂತ ಕಡಿಬೇಕು ರೀ. ಇದಕ್ಕೆ ಉಗುರು ಪಡ್ಡಿ ಅಂತ ಕರಿತಾರೆ ರೀ. ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆತವ ಅಂತ ತೆಗಿವ ಅಂತಂದ್ರೆ ರೀ ಅದಕ್ಕೊಂದು ಸ್ವಲ್ಪ ತೆಗಿಲಿಕತ್ತೀನಿ ರೀ ನಾನು. ಯಾಕಂದ್ರೆ ಸ್ವೀಟ್ ಅಡುಗೆ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರನ ಚಂದ ರೀ, ಬಕ್ಕುಳು ಆದ್ರೆ ಭೀ ಮತ್ತೆ ಯಾರು ಉಣಂಗಿಲ್ಲಲ್ಲ ರೀ. ಹಾಗಾಗಿ ಒಂದಷ್ಟು ತೆಗೆದು ಇವಿಷ್ಟು ಮಾಡೋಕ್ಕೆ ತೊಗೊಂಡೇನಿ ರೀ. ಈಗ ದೊಡ್ಡಮ್ಮ ಇನ್ನೊಂದು ಸ್ವಲ್ಪ ಕೇರ್ಕೊಂಬರ್ತೀನಿ, ಅವಿಷ್ಟು ತೆಗೆದು ಕೊಡುವ ಅಂತಂದ್ರೆ ಅವಿಷ್ಟು ತೆಗೆದು ಕೊಟ್ಟು ನಾನು. ಈಗ ನೋಡಿರಿ ಅನ್ನ ಅಂತ ಈ ಕಡೆ ರೆಡಿ ಆಲಕ್ಕೆ ಬಂದದ್ರಿ. ಇವಾಗ ಆ ಕಡೆ ನೀರನ್ನು ಕುದಿ ಹೊಂಟವ್ರಿ ಹುಗ್ಗಿ ಮಾಡೋಕೆ. ನನ್ನ ಮಗಳು ನೋಡ್ರಿ ಹೆಂಗೆ ನೋಡಕತ್ತಾಳ ಅಂಥೇಳಿ ಮಾತಾಡ್ಸಕತ್ತೀನಿ ರೀ ನಾನು. ಮಾತಾಡ್ಸಕತ್ರ ನನಗೆ ನೋಡಕತ್ತಾಳೆ ನೋಡ್ರಿ. ಈಗ ನೋಡ್ರಿ ಈಕಿಗೆ ಒಯ್ದು ಕಿಸಿಂದ್ರ ನಾನು ದೊಡ್ಡಮ್ಮನ ಬಲ್ಯಾಗ ಕೊಡ್ತೀನಿ ರೀ. ಕೊಟ್ಬಿಟ್ಟು ನಾನು ಈ ಕಡೆ ಹುಗ್ಗಿ ಅದು ಮಾಡ್ಕೋತೀನಿ ರೀ. ದೊಡ್ಡಮ್ಮ ಈಗ ಜೋಳಿಗೆ ಒಳಗೆ ಹಾಕಿ ಒಂದು ಸ್ವಲ್ಪ ತೂಗ್ತಾರೆ ರೀ ಆಕಿಗೆ. ಈಗ ನೋಡ್ರಿ ಅನ್ನ ಅಂತರ ರೆಡಿನೇ ಆಲಕ್ಕೆ ಬಂದದ ರೀ. ಇವಾಗ ಒಂದು ಸ್ವಲ್ಪ ತಿರುವಿ ಬಿಟ್ಟು ನೋಡ್ತೀನಿ ರೀ ಅನ್ನ ಕುದ್ದದೇನಿಲ್ಲ ಅಂಥೇಳಿ. ಯಾಕಂದ್ರೆ ಅನ್ನ ಒಂದು ಸ್ವಲ್ಪ ತಳ ಹೊತ್ತಬೇಕು ರೀ, ತಳ ಹೊತ್ತರನ ಚಲೋ ರೀ. ಹಾಗಾಗಿ ಒಂದು ಸ್ವಲ್ಪ ತಳ ಹೊತ್ತದಿಲ್ಲ ಅಂತ ನೋಡ್ತೀನಿ ರೀ. ಒಂದು ಸ್ವಲ್ಪ ತಿರುಗಿಬಿಟ್ಟು ಏನೋ ಒಂದು ಸ್ವಲ್ಪ ನೀರು ಅದ ರೀ. ಹಾಗಾಗಿ ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ ಒಳಗೆ ಇಟ್ಬಿಡ್ತೀನಿ ರೀ. ರಾಸನ್ ಅಕ್ಕಿ ಇದ್ರೆ ನೀರು ಬಸ್ತಿದ್ರಿ, ಇವಾಗ ರಾಸನ್ ಅಕ್ಕಿ ಇಲ್ರಿ. ಯಾಕಂದ್ರೆ ಮನೆ ತೊಟ್ಲು ಕಾರ್ಯಕ್ರಮ ಐತಲ್ಲ ರೀ, ಅವಾಗ ಯಜಮಾನ್ರು ಅಕ್ಕಿ ತೊಗೊಂಬಂದಾರ ರೀ, ಚಲೋ ಅಕ್ಕಿ. ಹಾಗಾಗಿ ಇದಕ್ಕೇನು ನೀರು ಅದೇನು ಬಸ್ತಿಲ್ಲ ರೀ. ಅವಾಗ ದಿನ ಅಂತಂದ್ರೆ ರಾಸನ್ ಅಕ್ಕಿದನ್ನ ಮಾಡ್ತಿದ್ದೇವಲ್ಲ ರೀ, ನೀರೆಲ್ಲ ಬಸಿತಿದ್ರಿ. ಹಂಗಾಗಿ ಇವತ್ತೇನು ನೀರು ಅದೇನು ಬಸ್ತಿಲ್ಲ ರೀ. ಇದಕ್ಕೆ ಚಲೋ ಅಕ್ಕಿ ಅವ ಅಂತ ಹೇಳ್ಬಿಟ್ಟು ಕರೆಕ್ಟ್ ಅಳತೆ ಪ್ರಕಾರ ನೀರಿಟ್ಟು ಅನ್ನ ಮಾಡ್ಕೊಂಡೇನಿ ರೀ. ಇವಾಗ ಬಟ್ಬಿ ನೋಡಿರಿ ಕಿರ್ಕೊಂಬಂದು ಕೊಟ್ಟಾರ ಇವಾಗ ದೊಡ್ಡಮ್ಮ. ನಾನು ಇದಕ್ಕೆ ನೀರು ಕುದಿ ಬಂದವ, ಕುದಿ ಬಂದಿರೋ ನೀರಿಗೆ ನಾನು ಇವಾಗ ಬಟ್ಬಿ ಹಾಕೊಳಕತ್ತೀನಿ ನೋಡಿರಿ. ಹುಗ್ಗಿ ಮಾಡೋದಕ್ಕೇನು ಜಾಸ್ತಿ ಟೈಮ್ ಬೇಕಿಲ್ಲ ರೀ, ಒಂದು ಅರ್ಧ ಗಂಟೆ ಒಳಗನ ಮಾಡ್ಕೊಬೋದು ರೀ. ಅರ್ಧ ಗಂಟೆನೂ ಟೈಮ್ ಬೇಕಾಗಂಗಿಲ್ಲ ರೀ, ಇಪ್ಪತ್ತು ನಿಮಿಷದೊಳಗೆ ರೆಡಿ ಆಗ್ತದೆ. ಆದ್ರೆ ನೀರು ಮಾತ್ರ ನೀವು ಎಷ್ಟು ಇಡ್ಬೇಕಂತಂದ್ರೆ ರೀ ಅದಕ್ಕೇನು ಅಳತಿ ಬೇಕಾಗಿಲ್ಲ ರೀ ನೀರು ಇಡೋಕೆ. ಸ್ವಲ್ಪ ನೀರು ಜಾಸ್ತಿ ಆದ್ರೆ ಏನಾಗ್ತದೆ ಅಂತಂದ್ರೆ ರೀ ಒಂದು ಸ್ವಲ್ಪ ಅಳಕಾಗ್ತದೆ. ಮತ್ತು ನೀರು ಒಂದು ಸ್ವಲ್ಪ ಕಡಿಮೆ ಅನ್ನಿಸ್ದು ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಬಿಸಿ ನೀರು ಕಾಯಕ್ಕೆ ಇಡ್ಬೇಕು ರೀ. ಬಿಸಿ ನೀರು ಕಾಯ್ದಿರೋ ನೀರು ಅದಕ್ಕೆ ಹಾಕೋಬೇಕು ರೀ, ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸಿದ್ರೆ ಆ ರೀತಿ ಮಾಡ್ಕೋಬೇಕು ರೀ. ಅದಕ್ಕೆ ಅಳತಿ ಪ್ರಕಾರ ನೀರು ಇಡಕ್ಕೆ ಹೋಗಿಲ್ಲ. ನಾನಿಲ್ಲಿ ಒಂದು ನಾಲ್ಕು ಚರ್ಗಿ ನೀರು ಇಟ್ಟಿದ್ರಿ ಅದಕ್ಕೆ ಅಷ್ಟು ಹುಗ್ಗಿ ಮಾಡಕ್ಕೆ ರೀ. ಈಗ ಆ ಬೊಗಣಿ ಏನದಲ್ಲ ರೀ, ಅದು ಬೊಗಣಿದ ಅರ್ಧಗಿಂತ ಜಾಸ್ತಿ ಆಗ್ತದೆ ರೀ ಹುಗ್ಗಿ. ಈಗ ಕುದಿಲ್ರಿ ಅದು, ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟೆ ನಾನು. ಕುದಿಲಕ್ಕೆ ಬಿಟ್ಟು ಕೊರಿಬೇವು ಅದು ತೊಗೋತೀನಿ ರೀ. ಯಾಕಂದ್ರೆ ಸಾಂಬಾರು ಮಾಡ್ತೀನಿ ರೀ, ಬೆಳ್ಳುಳ್ಳಿ ಅದು ಕೊರಿಬೇವು ತೊಗೊಳಕತ್ತೀನಿ ರೀ ನಾನು ಇವಾಗ. ಅಂದ್ರೆ ಬೆಳ್ಳುಳ್ಳಿ ಸಾಂಬಾರು ಮಾಡ್ತೀನಿ ರೀ. ನಾನು ಎಷ್ಟೋ ರೆಸಿಪಿಗಳ ಶೇರ್ ಮಾಡ್ಕೊಂಡೀನಿ ರೀ. ಅಂದ್ರೆ ಬೆಲ್ಲ ಸಾರು ಮಾಡೋದು ಯಾವ ರೀತಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಸ್ವಲ್ಪ ಗ್ಯಾಸ್ ಫ್ಲೇಮ್ ಹೈ ಇಟ್ಟೀನಿ ರೀ ನೋಡಿರಿ, ಉಗ್ಬಿಟ್ಟಿತ್ತು ಒಂದು ಸ್ವಲ್ಪನೇ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಾಂಬಾರು ಅಂತಲೂ ಕರೀತಾರೆ ಅದಕ್ಕೆ, ಬೆಲ್ಲದ ಸಾರು ಅಂತಲೂ ಕರೀತಾರೆ ರೀ, ಕಟ್ಟಿನ ಸಾರು ಅಂತಲೂ ಕರೀತಾರೆ. ನಾವು ಅದಕ್ಕೆ ಬೆಳ್ಳುಳ್ಳಿ ಸಾಂಬಾರು ಅಂತಲೇ ಕರಿತೇವೆ ರೀ. ಹಾಗಾಗಿ ಬೆಲ್ಲದ ಸಾರು ಬೆಳ್ಳುಳ್ಳಿ ಸಾರು ಏನು ಬೇಕಾದ್ರೂ ಹೇಳ್ಬೋದು. ಅಂದರೆ ಇದಕ್ಕೆ ಬರೀ ಬೆಳ್ಳುಳ್ಳಿ ಹಾಕೋದು, ಒಗ್ಗರಣೆ ಕೊಡೋದು, ಬೆಲ್ಲ ಹಾಕೋದು ರೀ. ಖಾರ ಉಪ್ಪು ಎಲ್ಲ ಹಾಕಿಬಿಟ್ಟು ಮಸ್ತ್ನಾಗ ಆತ್ರಿ. ಈ ರೀತಿ ಸ್ವೀಟ್ ಅಡುಗೆ ಮಾಡಿದಾಗ ಅನ್ನೋ ಜೊತೆ ಈ ರೀತಿ ಸಾಂಬಾರು ಮಾಡ್ಬೇಕು ರೀ, ಮಸ್ತ್ನಾಗ ಆಗ್ತದ. ಹಾಗಾಗಿ ಇವಾಗ ದೊಡ್ಡಮ್ಮ ನೋಡಿರಿ ಮನ್ಕೊಂಡಳು ನಮ್ಮ ಮಗಳು ತೊಗೊಂಬಂದಾಳ್ರಿ. ಈಗ ತಂದೀಗ ಜೋಳಿಗೆ ಹಾಕ್ಲತ್ತಾಳ್ರಿ ದೊಡ್ಡಮ್ಮ ಅಂತರ. ಈಗ ನಾನು ಬೆಳ್ಳುಳ್ಳಿ ಸುಲಿಲಕತ್ತೀನಿ ರೀ ಸಾಂಬಾರು ಮಾಡಾಕಂಥೇಳಿ. ಕೊರ್ಬೇವ ಒಣಗಿದಿತ್ತು ರೀ ಅದು, ಅಲ್ಲಿ ಪ್ಲೇಟ್ನಾಗ ಏನು ಕಾಣಿಸ್ತದಲ್ಲ ರೀ ಅದು ಒಣಗಿರೋ ಕೊರ್ಬೇವು ರೀ. ತೊಟ್ಲು ಕಾರ್ಯಕ್ರಮ ದಿವಸ ತಂದಿಟ್ಟಿರಲ್ಲ ರೀ, ಅದೆಲ್ಲ ಕೊರ್ಬೇವ ಸವ್ರ್ಬಿಟ್ಟು ಪ್ಲೇಟ್ನಾಗ ಹಾಕಿ ಒಣಗಿಸ್ಬಿಟ್ಟು ಇಟ್ಟಾರ ರೀ ಪ್ಲೇಟ್ನಾಗ. ಅದ್ರಾಗ ಲೈಟ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತವೆ ರೀ. ಹಾಗಾಗಿ ಒಳಗೆ ಅಲ್ರಿ ಅಡುಗೆ ಮಾಡೋದ ಫುಲ್ ಒಂದು ಸ್ವಲ್ಪ ಕತ್ಲಾಲತ್ತದ, ಒಂದು ಸ್ವಲ್ಪ ಬೆಳಕಾಲತ್ತದ, ಹಿಂಗೆ ಅಲತ್ತರಿ. ಆದ್ರೆ ಹೊರಗೆ ನಾನು ಅವಾಗೆಲ್ಲ ಹೊರಗೆ ಅಡುಗೆ ಮಾಡ್ತೀನಲ್ಲ ರೀ, ಜಾಸ್ತಿ ಬೆಳಕಿರ್ತಿತ್ತು. ಈಗ ಮನ್ಯಾಗ ಅಡುಗೆ ಮಾಡಾಕತ್ತೀನಿ ಅಂತೇಳಿ ಪೂರ್ತಿ ಕತ್ಲಾಗ್ಬಿಟ್ಟದ ನೋಡಿರಿ. ಲೈಟ್ ಭೀ ಕರೆಕ್ಟಾಗಿ ಇರಂಗಿಲ್ಲ ರೀ. ಅಂದ್ರೆ ಮುಂಜಾನೆ ಅಷ್ಟೇ ಲೈಟ್ ಇರ್ತಾವೆ ರೀ ನಮ್ಮಲ್ಯಾಗ. ಒಂಬತ್ತು ಗಂಟೆಲಿಂದ ನಾಲ್ಕು ಗಂಟೆ ತನಕ ಮಾತ್ರ ಲೈಟ್ ಇರ್ತಾವೆ ರೀ. ಯಾಕಂದ್ರೆ ಇದು ತೋಟದ ಲೈನ್ ಅಲ್ರಿ, ಹಾಗಾಗಿ. ಈಗ ನೋಡಿರಿ ಅನ್ನ ರೆಡಿ ಐತೆ ನೋಡಿರಿ. ತಳ ಒಂದು ಸ್ವಲ್ಪ ತಳ ಹೊತ್ತಿದ್ರಿ ಇವಾಗ. ಈಗ ಅನ್ನ ಅಂತ ರೆಡಿ ಆಗ್ಯದ್ರಿ. ಗ್ಯಾಸನ್ನು ಬಂದ್ ಮಾಡಿಬಿಡ್ತೀನಿ ರೀ ನಾನು. ಈಗ ದೊಡ್ಡಮ್ಮ ಬಂದ್ರಿ, ನೀರು ಅದು ಈಗ ಅಕ್ಕಿ ಅಥವಾ ಅದು ಇಟ್ಟಿದ್ದು ನೀರು ಅದು ಇದ್ವಲ್ಲ ರೀ, ಅವೆಲ್ಲ ತೊಗೊಂಡು ಹೋದ್ರಿ ಅವರು. ಈಗ ಸದ್ಯ ಗ್ಯಾಸ್ ಬೆಲೆಕ ಅದು ಉಕ್ಕುತ್ತಲ್ರಿ, ಅದು ಉಕ್ಕಿರ್ತದ ಸಲುವಾಗಿ ಒಂದು ಸ್ವಲ್ಪ ಇಲ್ಲಿ ಒರ್ಸಕತ್ತೀನಿ ನೋಡಿರಿ ನಾನು. ಈಗ ಹುಗ್ಗಿ ಕುದಿದ್ರಿ. ಹುಗ್ಗಿ ಕುದ್ಮೇಲೆ ನಾನು ಇದಕ್ಕೆ ಬೆಲ್ಲ ಹಾಕ್ಬೇಕಲ್ರಿ. ಇವಾಗ ಮೊದ್ಲು ನೀರು ನೀರಿನ ಜೊತೆನೇ ಕುದಿಬೇಕು ರೀ ಅವು. ಮೊದಲೇ ನೀವು ಬೆಲ್ಲ ಮತ್ತು ಏನಂತಾರೆ ಬಟ್ಟಿ ಭೀ ಹಾಕಿ ಕುದಿಸಿದ್ರಪ್ಪ ಅಂತಂದ್ರೆ ಅವು ಕುದಿಯಂಗಿಲ್ಲ ರೀ, ಕಬ್ಬೇರ್ ಬಿಡ್ತಾವೆ. ಹಾಗಾಗಿ ಮೊದ್ಲು ಅವು ಮೆತ್ತಗಾಗೋ ತನಕ ಕುದಿಸ್ಕೋಬೇಕು ರೀ. ಮೆತ್ತಗೆ ಕುದ್ದ ಮೇಲೆ ಏನು ಮಾಡ್ಬೇಕಂತಂದ್ರೆ ಬೆಲ್ಲ ಹಾಕೋಬೇಕ್ರಿ. ಈಗ ನೂಡಲ್ಸ್ ಮ್ಯಾಗಿ ಮಾಡ್ಬೇಕಾದ್ರೆಲ್ಲ ನೂಡಲ್ಸ್ ಯಾವ ರೀತಿ ಮೊದ್ಲು ಕುದಿಸ್ಬಿಟ್ಟು ತೊಗೋತಿರಲ್ಲ ರೀ, ಆ ರೀತಿ ಮೊದ್ಲು ಅವ ಕುದಿಸ್ಬೇಕು ರೀ ನೀರಿನ್ಯಾಗ. ಹಂಗೆ ನೀರಿನ್ಯಾಗ ಕುದ್ದ ಮೇಲೆ ಬೆಲ್ಲ ಹಾಕೋಬೇಕ್ರಿ. ನಾವು ಮೊದ್ಲು ಬೆಲ್ಲ ಮತ್ತು ಬಟ್ಬಿ ಎಲ್ಲನೂ ಕುದಿಯೋ ನೀರನ್ನಾಗ ಒಮ್ಮೆಲೆ ಹಾಕಿದೆವು ಅಂತಂದ್ರೆ ಕಬ್ಬೇರ್ ಬಿಡ್ತಾವ್ರಿ ಅವು. ಹಾಗಾಗಿ ಮೊದ್ಲು ಮೆತ್ತಗೆ ಹಾಕೋ ತನಕ ಕುದ್ದಾದ್ಮೇಲೆ ಈ ರೀತಿ ಬೆಲ್ಲ ಲಾಸ್ಟ್ನಾಗ ಹಾಕ್ಬೇಕು ರೀ. ಬೆಲ್ಲ ಹಾಕಿಬಿಟ್ಟು ಜಾಸ್ತಿ ಏನು ಕುದ್ಸೋದು ಬೇಕಾಗಿಲ್ಲ ರೀ. ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಕುದೀತಂತಂದ್ರೆ ರೆಡಿ ಆಗಿಬಿಡ್ತದೆ ರೀ ಹುಗ್ಗಿ. ನಾನಿವಾಗ ಬೆಲ್ಲ ಹಾಕಿ ನೋಡಿರಿ, ಒಂದು ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲ ಹಾಕೀನಿ ರೀ ನಾನೀಗ. ಈಗ ಬೆಲ್ಲ ಹಾಕಿದ್ಮೇಲೆ ತಿರುಗ್ಬೇಕು ರೀ ಒಂದು ಸ್ವಲ್ಪ, ಯಾಕಂದ್ರೆ ಒಂದು ಸ್ವಲ್ಪ ತಳ ಹೊತ್ತು ರೀ, ಯಾಕಂದ್ರೆ ಅದು ಮೈದಾ ಹಿಟ್ಟಲ್ರಿ, ಹಾಗಾಗಿ ಒಂದು ಸ್ವಲ್ಪ ತಿರುಗ್ಬೇಕು ರೀ ಹಾಗೆ. ಅದ್ರಾಗ ಗಂಜಿ ಬಿಡ್ತೀರಿ, ಅದು ಗಂಜಿಲಿಂತ ಹೊತ್ತದ ತಳ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ತಿರುಗ್ಬೇಕು ರೀ ಈ ರೀತಿ. ನಾನಿವಾಗ ಯಾವ ರೀತಿ ತಿರುವಾಕತ್ತೀನಲ್ಲ ರೀ, ಈ ರೀತಿ ತಿರುಗ್ಬೇಕು ರೀ. ಈಗ ಇದನ್ನ ಕುದಿಲಾಕ ಬಿಡ್ತೀನಿ ರೀ.
ಈಗ ನೋಡ್ರಿ ಹುಗ್ಗಿ ಕುದ್ದದ, ಬೆಲ್ಲ ಹಾಕಿನ್ರಿ ಇಲ್ರಿ ಇದಕ್ಕೆ.
ಈಗ ನೋಡಿರಿ.
ಈಗ ಬೆಲ್ಲನೂ ಕುದ್ದದ್ರಿ. ಈಗ ಸಾದ್ ಇದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಿದ ಕೊಬ್ಬರಿ ಹಾಕೋತೀನಿ ರೀ.
ಒಂದು ಸ್ವಲ್ಪ ಇಲೈಚಿ ಪುಡಿ, ಇಲೈಚಿ ಸಿಪ್ಪಿ ಸಮೇತನೇ ಹಾಕ್ಲಕತ್ತೀನಿ ರೀ ನಾನು. ಇವಾಗ ಕೊಬ್ಬರಿ ಇಲೈಚಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಕುದಿಸಿ ಇಳಿಸ್ಬಿಡ್ತೀನಿ ರೀ. ನೋಡ್ರಿ ಹುಗ್ಗಿ ಮಸ್ತ್. ಈಗ ಇಲೈಚಿ ಕೊಬ್ಬರಿ ಹಾಕಿದ್ಮೇಲೆ ತಿರುವಿ ಒಂದು ಸ್ವಲ್ಪ ಕುದ್ರ ರೆಡಿ ಐತೆ ನೋಡ್ರಿ ಬಟ್ಬಿ ಹುಗ್ಗಿ. ಬಟ್ಬಿ ಹುಗ್ಗಿ ಅಥವಾ ಊರ್ಪಡ್ಡಿ ಹುಗ್ಗಿ ಎರಡು ಕರಿತಾರೆ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪ ಕುದಿಸಿ ತಳಗಿಸ್ಬಿಡ್ತೀನಿ. ಇದಕ್ಕೆ ಬೆಲ್ಲ ಹಾಕೊಂಡಿದ್ದು ಪ್ಲೇಟ್ ಅದ ರೀ, ಇದು ಬೆಲ್ಲ ಹತ್ತಿದ್ರಿ ಈ ಕಡೆ ಎಲ್ಲ ಪ್ಲೇಟಿಗೆ. ಈಗ ನೋಡ್ರಿ ಹುಂಚಿಕೆ ಸಾಂಬಾರು ಮಾಡಕತ್ತೀನಿ ರೀ ನಾನು. ಅದಕ್ಕೆ ಈಗ ಒಗ್ಗರಣೆ ಕೊಟ್ಟೀನಿ ರೀ ಇದಕ್ಕೆ. ಇದು ಒಂದು ಸ್ವಲ್ಪ ಖಾರ ಉಪ್ಪ ಹುಂಚಿಕೆ ಹುಳಿ ಕುದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಅಂದ್ರೆ ಬೆಲ್ಲ ಸಾರು, ನಾ ಬೆಲ್ಲ ಸಾರಿನ ರೆಸಿಪಿ ಶೇರ್ ಮಾಡ್ಕೊಂಡ್ರಿ ಭಾಳಷ್ಟು ಸರ್ತಿ. ಬೆಲ್ಲ ಸಾರು ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಅನ್ನ ಮಾಡೀನಿ ರೀ ಮತ್ತು ಹುಗ್ಗಿ ಮಾಡೀನಲ್ರಿ. ಹುಗ್ಗಿ ಅನ್ನ ಸಂಗಟ ಸೂಪರ್ ಕಾಂಬಿನೇಷನ್ ಅಂತಂದ್ರೆ ಬೆಲ್ಲ ಸಾಂಬಾರು ರೀ. ಅಂದ್ರೆ ಕಟ್ಟಿನ ಸಾರಿನ ಥರ ಆಗ್ತದೆ ರೀ. ಅದ್ರ ಸಲುವಾಗಿ ಅದೇ ಸಾಂಬಾರು ಮಾಡಕತ್ತೀನಿ ರೀ. ಈಗ ಇದು ಗ್ಯಾಸ್ ಬಂದ್ ಮಾಡಿ ಇಟ್ಟು ಬಿಟ್ಟೀನಿ ರೀ ಹುಗ್ಗಿ. ಯಜಮಾನ್ರು ಬಂದಾರ ಊಟ ಮಾಡ್ತಾರಂತ ಕೇಳ್ತೀನಿ ರೀ ಅವ್ರಿಗೆ. ರೀ ಹುಗ್ಗಿ ಮತ್ತು ಅನ್ನ ಸಾಂಬಾರು ಮಸ್ತ್ನಾಗೈತ್ರಿ. ಊಟ ಮಾಡಿದೆ ನಾನು ನಂತರ. ಇನ್ನು ದೊಡ್ಡಮ್ಮ ಅಮ್ಮ ಇನ್ನು ಇಬ್ಬರು ಊಟ ಮಾಡಿಲ್ರಿ ಅವ್ರು, ಅವ್ರ ದಿನ ಕೆಲಸ ನಡೆದ ರೀ. ಹಾಂ, ಹಾಗಾಗಿ ನಾನು ಅಡುಗೆ ಮಾಡಿದ್ನಲ್ರಿ, ಮತ್ತು ಬಿಸಿ ಬಿಸಿದಾಗ ಉಂಡ್ರೈತೆ ಅಂಥೇಳಿ ನಾನು ಊಟ ಮಾಡಿದ್ರಿ. ಊಟ ಮಾಡೋಷ್ಟು ಹೊತ್ತಿಗೆ ಮತ್ತು ಮಗಳಿಗೆ ಮಗ್ಗಿಸ್ ಮಕ್ಕೋಸಿದ್ನಲ್ರಿ. ಅಡುಗೆ ಮಾಡ್ತಿರ್ಬೇಕಾದ್ರೆ ಮಕ್ಕೊಂಡ್ರು ಒಂದು ಸ್ವಲ್ಪ, ಮತ್ತು ಇವಾಗ ಎದ್ದಾಳ್ರಿ ಈಗ. ಇನ್ನು ಅವರು ಊಟ ಮಾಡೋಕೆ ಹನ್ನೆರಡು ಗಂಟೆನೇ ಆಗ್ತದೆ ರೀ ಅವರಿಗೆ, ಲೇಟ್ ಆಗ್ತದೆ ಅವ್ರು ಊಟ ಮಾಡೋಕೆ. ಲೇಟ್ ಮಾಡಿ ಮಾಡ್ತಾರೆ ಎಲ್ಲ ಕೆಲಸನ ಮುಗಿಸಿ. ಸದ್ಯಕ್ಕೆ ನಂದಂತೂ ಊಟ ಆಯ್ತು ರೀ. ಇವಾಗ ನಾನು ರೆಸ್ಟ್ ಮಾಡ್ತೀನಿ. ಮಗಳನ್ನೂ ಎದ್ದಾಳ.